ಹೆಣ್ಮಕ್ಳ ಮೇಲೆ ಯಾವಾಗ್ಲೂ ಒಂದು ದೋಷಣೆ ಮಾಡ್ತಾರೆ, ಎರಡು ಜಡೆ ಇದ್ರೆ ಜಗಳ ಅಂತ. ಆದ್ರೆ ನಾವ್ ಯಾವತ್ತೂ ಬೀದಿ ಬೀದಿಲಿ ಜಗಳ ಆಡಿದ್ ನೋಡೇ ಇಲ್ಲ. ನೀವು ಯಾರು ನೋಡಿದೀರಾ? ಆದ್ರೆ ಫಸ್ಟ್ ಟೈಮ್ ಮೊಬೈಲ್ಗಳಲ್ಲಿ ಯಾವ ಫೇಸ್ಬುಕ್ ತಗೋ, ಯಾವ ಇನ್ಸ್ಟಾಗ್ರಾಮ್ ತಗೋ, ಕೇವಲ ಒಂದು ಸೀಟಿಗೋಸ್ಕರ ಹೆಣ್ಮಕ್ಳು ಜುಟ್ ಜುಟ್ ಹಿಡ್ಕೊಂಡು ಹೊಡೆದಾಡಂಗ್ ಮಾಡ್ಬಿಟ್ರಲ್ಲ ನೀವು. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಎಷ್ಟೋ ಮನೆಯಲ್ಲಿ ಮಕ್ಕಳು ಉಪವಾಸ ಬಿದ್ದವ್ರೆ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ. ಅದೇ ಆಟೋ ಓಡಿಸೋಂಥ ಗಂಡು ಮಕ್ಳು ಕಣ್ಣೀರ್ ಹಾಕ್ತಾ ಇದ್ದಾರೆ, ನನ್ನ ಕುಟುಂಬ ನಡೀತಾ ಇದ್ದಿದ್ದೆ ನಾನು ಆಟೋ ಓಡಿಸೋದ್ರಿಂದ, ಇವತ್ತು ನೀವು ಫ್ರೀ ಬಸ್ ಮಾಡಿರೋದ್ ಕಾರಣ ನನಗಿವತ್ತು ಮನೆಗೆ ಅನ್ನ ಇಲ್ಲ ಸ್ವಾಮಿ ಅಂತ ಹೇಳ್ತಿದ್ದಾರೆ. 2000 ರೂಪಾಯಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆ 2000 ರೂಪಾಯಿ ನಿಮ್ಮ ಕೈಯಲ್ಲಿ ಎಷ್ಟು ದಿನ ಉಳಿದಾತು? ಬಹುಶಃ ಈ ಒಂದು ಯೋಜನೆಗಳೇನಿದೆಯಲ್ಲ, ಯಾವುದೇ ಒಂದು ಯೋಜನೆ ಕೊಟ್ರೆ ಅದು ಮಹಿಳೆಯರ ರಕ್ಷಣೆಗಾಗಿರ್ಬೇಕೇ ಹೊರತು ಕೇವಲ ಆಕರ್ಷಣೆಗೋಸ್ಕರ ಆಗಿರಬಾರ್ದು. ಈ ಯೋಜನೆಗಳು ನನ್ಗೆ ಹೆಂಗ ಅನ್ಸುತ್ತೆ ಗೊತ್ತಾ? ರಾಮಾಯಣದಲ್ಲಿ ಸೀತಾಮಾತೆ ಲಕ್ಷ್ಮಣ ರೇಖೆಯನ್ನ ಹಾಕಿದಾಗ, ನೀನ್ ಇದನ್ನ ದಾಟಿ ಹೋಗ್ಬಾರ್ದು ಅಂತ ಲಕ್ಷ್ಮಣ ರೇಖೆಯನ್ನ ಹಾಕಿದಾಗ ಸೀತಾಮಾತೆಯ ಎದುರು ಕಂಡಿದ್ದೇನು? ಎದುರು ಕಂಡಿದ್ದೇನು ಗೊತ್ತಾ? ಗೊತ್ತಿಲ್ವಾ? ಏನ್ ನೀವು ಸೀತಾಮಾತೆ ಎದುರು ಕಂಡಿದ್ದು ಬಂಗಾರದ ಜಿಂಕೆ. ಲಕ್ಷ್ಮಣ ರೇಖೆ ಹಾಕಿದ್ದ, ಆದ್ರೂ ಕೂಡ ಸೀತೆ ಆ ಬಂಗಾರದ ಜಿಂಕೆಯನ್ನ ನೋಡಿ ದಾಟದಲು. ಆ ರೇಖೆಯನ್ನ ದಾಟಿದ ತಕ್ಷಣ ಏನಾಯ್ತು? ಆಕೆಯ ಅಪಹರಣ ಆಯ್ತು. ಅಂದ್ರೆ ಬಂಗಾರದ ಜಿಂಕೆ ತರನೇ ಇವತ್ತು ಕಾಂಗ್ರೆಸ್ ಕೊಡ್ತಾ ಇರುವಂತ ಹಲವಾರು ಬಿಟ್ಟಿ ಭಾಗ್ಯಗಳು. ಅದನ್ನ ನಂಬಿಕೊಂಡು ನಿಮ್ಮ ಆತ್ಮಗೌರವ, ಆತ್ಮವಿಶ್ವಾಸ, ಭಾರತದ ಸಂಸ್ಕೃತಿ, ಪರಂಪರೆ ಅನ್ನುವಂತ ಲಕ್ಷ್ಮಣ ರೇಖೆಯನ್ನ ನೀವೇನಾದ್ರು ದಾಟಿದ್ದೆ ಆದ್ರೆ ಆ ಪಕ್ಷದವರು ನಿಮ್ಮನ್ನ ಕಿಡ್ನಾಪ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ.
6 ಕೋಟಿ ಜನರಲ್ಲಿ 90% ಜನರಲ್ಲಿ ಈ ಯೋಜನೆಯನ್ನು ಇವತ್ತು ಪಡಿತಾ ಇದ್ದಾರೆ ಬಂಧುಗಳೇ. ಇದು ಕಾಂಗ್ರೆಸ್, ಇದು ಬದುಕು ಕೊಟ್ಟಂತಹ ಕಾಂಗ್ರೆಸ್, ಬಡವರಿಗಾಗಿರ್ತಕ್ಕಂತಹ ಪಕ್ಷ ಕಾಂಗ್ರೆಸ್, ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್. ಅದಕ್ಕೆ ನಾವು ಹೇಳ್ತಾ ಇರೋದು, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಜನರಿಗೆ ಬದುಕನ್ನೇ ಕೊಟ್ಟಿದೆ, ಸತ್ಯವನ್ನೇ ನುಡಿತದೆ, ಯಾವತ್ತೂ ಸುಳ್ಳು ಹೇಳಲಿಲ್ಲ, ಜನರ ಮೇಲೆ ವಿಷದ ಬೀಜವನ್ನ ಬಿತ್ತಲಿಲ್ಲ, ಕೋಮು ಭಾವನೆಯನ್ನ ಬಿತ್ತಲಿಲ್ಲ. ನಮಗೆ ಬದುಕಿಗಾಗಿ ಕಾಂಗ್ರೆಸ್ ಪಕ್ಷ ಬೇಕು. ನಾನಿಷ್ಟೇ ನಿಮ್ಮ ಹತ್ರ ಕೇಳೋದು, ಬದುಕಲಿಕ್ಕೆ ನಮಗೆ ಕಾಂಗ್ರೆಸ್ ಬೇಕು. ನಾವೆಲ್ಲ ಬಡವರು, ಬಡವರ ಹೊಟ್ಟೆಯಿಂದ ಬಂದವರು, ಬಡವರ ತಾಯಿಯ ಮಕ್ಕಳು. ಶ್ರೀಮಂತರಿಗೆ ಈ ಯೋಜನೆ ಬೇಡ. ಈ ರಾಜ್ಯದ 2% ಜನ ಮಾತ್ರ ಈ ಯೋಜನೆ ಬೇಡ ಹೇಳ್ತಾ ಇದ್ದಾರೆ. ಇವತ್ತು ನೀವೆಲ್ಲರೂ ಕೇಳಬೇಕು, ಬೈಂದೂರಿನಲ್ಲಿ ಬಿಜೆಪಿಯ ಮಹಿಳಾ ಸಮಾವೇಶ ಆಯ್ತು. ಬಿಜೆಪಿಯ ನಾಯಕಿ ಶ್ರುತಿ ಅವರು ಬಂದು ಮಾತನ್ನ ಹೇಳಿದ್ರು, ಈ ಬಿಟ್ಟಿ ಭಾಗ್ಯದಿಂದ ಮಹಿಳೆಯರು ದಾರಿ ತಪ್ಪಿದ್ದಾರೆ ಎನ್ನುವಂತಹ ಮಾತನ್ನ ಶ್ರುತಿ ಅವರು ಬಂದು ಹೇಳಿದ್ರು.
ಹಲೋ, ದಯವಿಟ್ಟು ಮಹಿಳೆಯರಿಗೆ ಕೂತ್ಕೊಂಡಿರ್ತಕ್ಕಂಥ
ಯಾರು? ಬಿಜೆಪಿಯ ನಾಯಕಿ ಶ್ರುತಿ ಅವರು.
ಗಂಡಸರು ತಾವು ದಯಮಾಡಿ ಮಹಿಳೆಯರಿಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಶ್ರುತಿ ಅವರಿಗೆ ಈ ವೇದಿಕೆಯ ಮುಖಾಂತರ
ಮಹಿಳೆಯರು ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ, ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಸ್ಥಳಾವಕಾಶ ಕಮ್ಮಿ ಇರೋದ್ರಿಂದ ಪುರುಷರು ದಯಮಾಡಿ ಅವರಿಗೆ ತಮ್ಮ ಆಸನವನ್ನ ಬಿಟ್ಕೊಡ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ನಮ್ಮೆಲ್ಲ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಬಿಜೆಪಿಯ ನಾಯಕಿ ಹೇಳ್ತಾರೆ, ಬಿಟ್ಟಿ ಭಾಗ್ಯಗಳನ್ನ ಕೊಡಬೇಡಿ, ನಮ್ಮ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಅಂತೇಳಿ. ನೀವಿಷ್ಟೆಲ್ಲ ತಾಯಿಂದ್ರು ಬಂದಿದ್ದೀರಲ್ಲ, ನೀವು ದಾರಿ ತಪ್ಪಿದ್ದೀರಾ? ನಾವು ದಾರಿ ತಪ್ಪಿದ್ದೇವಾ? ಕಾಂಗ್ರೆಸ್ ಯಾವತ್ತೂ ಕೂಡ ಮಹಿಳೆಯರಿಗೆ ರಕ್ಷಣೆಯನ್ನು ಕೊಟ್ಟಿದೆ, ಗೌರವಿಸ್ತದೆ, ದಾರಿ ತಪ್ಪಿಸ್ಲಿಲ್ಲ, ಮಹಿಳೆಯರ ಮನಸ್ಸನ್ನ ಗೆದ್ದಿದೆ, ಮಹಿಳೆಯರ ಬದುಕು ಕೊಟ್ಟಿದೆ. ಇದು ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತೇಳಿ ಈ ಶ್ರುತಿ ಅವರಿಗೆ ಈ ವೇದಿಕೆಯ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ನಿಮ್ಗೆ ಏನು ಸ್ವಾಮಿ, ನಿಮ್ಗೆ ಮಹಿಳೆಯರಿಗೆ ಕಾರ್ಯಕ್ರಮ ಕೊಟ್ರೆ, ಮಹಿಳೆಯರಿಗೆ ಬಿಟ್ಟಿ ಭಾಗ್ಯಗಳನ್ನ ನೀವು ಹೇಳ್ತೀರಲ್ಲ, ಮಹಿಳೆಯರಿಗೆ ಸ್ವಾವಲಂಬಿ ಕೊಟ್ರೆ ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಾಗ್ತದೆ? ನೀವು ತಾಕತ್ತಿದ್ರೆ ನಿಮ್ಮ ಕೇಂದ್ರ ಸರ್ಕಾರ ಬಿಜೆಪಿ ಇತ್ತು, ನೀವು ಕೊಡ್ಬೇಕಿತ್ತು, ನಿಮ್ಮ ಸರ್ಕಾರವು ಬಂದಿತ್ತಲ್ಲ, ಯಾಕೆ ನೀವು ಯೋಜನೆಗಳನ್ನ ಕೊಡ್ಲಿಲ್ಲ ಎನ್ನುವಂತಹ ಮಾತನ್ನು ಕೂಡ ಈ ಬಿಜೆಪಿಯ ಮಹಿಳಾ ನಾಯಕಿಯರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ. ದಯಮಾಡಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳುವುದಿಷ್ಟೇ, ಇವತ್ತು ಎಲ್ಲ ಯೋಜನೆಗಳ ಪರ ಇರತಕ್ಕಂತಹ ಕಾಂಗ್ರೆಸ್.